Nayana Bhargava news ಮುಖ್ಯಾಂಶಗಳು. ಸೋಟೆಗಲ್ಲಿ ಉಪಚುನಾವಣೆ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು. ಜನರ ಮನೆ ಮನೆಗೆ ತೆರಳಿ ಕೆಲಸವನ್ನ ಮಾಡುತ್ತೇವೆ. ಕಾಂಗ್ರೆಸ್ ಸರ್ಕಾರದ ಯೋಜನೆ ಜನರ ಮೇಲೆ ಪ್ರಭಾವ ಬೀರಿವೆ. ವಾರ್ತೆಗಳ ವಿವರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಜನರ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿವೆ. ಶಾಸಕ ಸಿಎಸ್ ನಾಡಗೌಡರು ಮನೆ ಮನೆಗೆ ಹೋಗಿ ಪಕ್ಷದ ಜನಪ್ರಿಯತೆ, ಯೋಜನೆಗಳ ಕುರಿತು ಪ್ರಚಾರ ಮಾಡಿದ್ದಾರೆ. ಇವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಗೆಲುವಿನಲ್ಲಿ ಮಹತ್ವದ ಪಾತ್ರ ವಹಿಸಿ ವಿರೋಧ ಪಕ್ಷದವರಿಗೆ ನಡುಕ ಹುಟ್ಟುವಂತಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರನಾಳ್ ಹೇಳಿದರು. ಶನಿವಾರ ಪುರಸಭೆಯ 18ನೇ ವಾರ್ಡ್ನ ಫಲಿತಾಂಶ ಘೋಷಣೆಯಾಗಿ ಕಾಂಗ್ರೆಸ್ ಅಭ್ಯರ್ಥಿ ಶಹರಾಬಾನು ಅಲ್ಲಾಬಕ್ಷ ಡವಳಗಿ ಅವರು ಬಹುಮತದ ಗೆಲುವು ಸಾಧಿಸಿದ ನಂತರ ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಮಾಧ್ಯಮದ ಜೊತೆ ಅವರು ಮಾತನಾಡಿದರು. ವಿಜಯಪುರದಿಂದ ಮುಖಂಡ ಹಮೀದ್ ಮುಸ್ರೀಫ್, ಶಾಸಕ ಸಿಎಸ್ ನಾಡಗೌಡರು, ನಮ್ಮ ಪಕ್ಷದ ಪುರಸಭೆಯ ಸದಸ್ಯರು, ಪಕ್ಷದ ಎಲ್ಲಾ ಘಟಕಗಳ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಶಾಹಿರಾಬಾನು ಅವರ ಗೆಲುವಿಗೆ ಸಾಕಷ್ಟು ಶ್ರಮಿಸಿದ್ದರ ಪ್ರತಿಫಲ ಪಕ್ಷದ ಅಭ್ಯರ್ಥಿಗೆ ಗೆಲುವಾಗಿದೆ. ನಮ್ಮ ಅಭ್ಯರ್ಥಿಯ ಆಯ್ಕೆಯಲ್ಲಿ ಸಾಕಷ್ಟು ಕಾಣದ ಕೈಗಳು ಕೆಲಸ ಮಾಡಿವೆ. ಇದು ವಿರೋಧ ಪಕ್ಷದವರಲ್ಲಿ ನಡುಕ ಹುಟ್ಟುವಂತೆ ಮಾಡಿದೆ. ಮುಂಬರುವ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸೇರಿ ಎಲ್ಲಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಜಯಶಾಲಿಯಾಗಲಿದೆ ಎಂದರು.
ಹೇಳುವ ಮುಖಾಂತರ ಹಿಂದೂ ಮುಸ್ಲಿಂ ಎಲ್ಲ ಮಹಿಳೆಯರು ಕೂಡ ನಾಡಗೌಡರಿಗೆ ಈ ವಚನವನ್ನು ಕೊಡ್ತಾ ಇದ್ರು. ನಾವು ಕೂಡ ಎರಡು ಬಾರಿ ಶ್ರೀಗಳು ಶಿವಾನಂದ ಮುತ್ಯ ಅವರು, ನಾವು ಎಲ್ಲರೂ ಕೂಡ ನಡೆದಾಗ ಎಲ್ಲ ಹಿಂದೂ ಬಂತು ಮತ್ತು ಮುಸ್ಲಿಂ ಮಹಿಳೆಯರು ಬಂತು, ಆ ತಾಯಂದಿರು ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಢವಳಗಿ ಅಕ್ಕವರಿಗೆ ಮತದಾನ ಮಾಡ್ತೀವಿ, ಇಲ್ಲಿ ಮತದಾನ ಮಾಡಿದ್ದನ್ನು ಸಿದ್ದರಾಮಯ್ಯನವರಿಗೆ ಇದು ಸಲ್ಲತಕ್ಕದ್ದು ಅಂತಕ್ಕಂಥ ಈ 18ನೇ ವಾರ್ಡಿನಲ್ಲಿ ಏನು ನೀವು ಮನೋಭಾವನೆ ಇಟ್ಟುಕೊಂಡು ಮತದಾನ ಮಾಡಿದಿರಿ, ಇವತ್ತು ನಿಮ್ಮೆಲ್ಲರಿಗೂ ಅನಂತ ಅನಂತ ಶರಣುಗಳ ರೀತಿಯಾಗಿ 18ನೇ ವಾರ್ಡಿನ ಮತದಾರರು ನನ್ನ ಅಭ್ಯರ್ಥಿ ಆಯ್ಕೆ ಇದರ ದಿವಸ ನಾಮಿನೇಷನ್ ಮಾಡುವ ದಿವಸ ಮೊದಲೇ ಹೇಳಿದ್ದೆ ನಾನು, ಅಲ್ಲಾ ಬಕ್ಷಣ್ಣವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಈ ವಾರ್ಡಿನಲ್ಲಿ ಎಲ್ಲರೂ ಹಿರಿಯರು ಕೂಡಿಕೊಂಡು ಒಮ್ಮತದ ಅಭ್ಯರ್ಥಿಯನ್ನು ಕೊಡಿ ಅಂತಕ್ಕಂಥ ಮಾತನ್ನು ಮನವಿ ಮಾಡಿದ್ದೆ. ಆದರೂ ಕೂಡ ಐದಾರು ಅಭ್ಯರ್ಥಿಗಳಾದವು. ಆದರೂ ಕೂಡ ನಾವು 460 ಮತಗಳ ಓಟನ್ನು ತೆಗೆದುಕೊಂಡು ವಿರೋಧ ಪಕ್ಷದ ಅಭ್ಯರ್ಥಿಗಳ ಠೇವಣಿಯನ್ನು ಜಪ್ತಿ ಮಾಡುವ ಮುಖೇನ ನಮ್ಮ ಕ್ಯಾಂಡಿಡೇಟ್ ಆಯ್ಕೆಯಾಗಿದೆ. ಮುಂದೆ ಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಚುನಾವಣೆಗಳ ವಿರೋಧ ಪಕ್ಷದವರು ನಿಲ್ಲಬೇಕಾದ್ರೆ ಭಯ ಹುಟ್ಟುವಂತ ವಾತಾವರಣ ಇಂದಿನಿಂದ ಸೃಷ್ಟಿಯಾಗಿದೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲು ಇಚ್ಛಪಡ್ತೀನಿ. ಬಾಪು ಡವಳಿಗೆ ಅವರ ತಾಯಿಯವರಿಗೆ ಕೂಡ ನಿರ್ದೇಶನವನ್ನು ಮಾಡಿದ್ದೇವೆ. ಇಲ್ಲಿಯ ಜನ ರಸ್ತೆ ಮತ್ತು ನೀರು ಬಹಳ ಮುಖ್ಯವಾದಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾಳೆ ದಿವಸ ಚೀಫ್ ಆಫೀಸರನ್ನ ಈ ಕ್ಷೇತ್ರಕ್ಕೆ ಕಳಿಸಿ, ಸಾಹೇಬರು ನಾಳೆ ಬರ್ತಾ ಇದ್ದಾರೆ, ನಾಡಗೌಡ ಸಾಹೇಬರು ಬಂದ ಕ್ಷಣ ಚೀಫ್ ಆಫೀಸರ್ನ ಮತ್ತು ಈ ನೂತನವಾಗಿ ಸದಸ್ಯರಾದಂಥ ಡವಳಿ ಅಕ್ಕವ್ರನ್ನ ಕರೆಸಿ ಈ ವಾರ್ಡಿನಲ್ಲಿ ಸಮಸ್ಯೆ ಏನಿದೆ ಅಂತಕ್ಕಂಥದ್ದು ನೋಡಲು ನಾಳೆ ದಿವಸ ಕೂಡ ಶಾಸಕರು ಕಳಿಸಿಕೊಡ್ತೇನೆ ಅಂತಕ್ಕಂಥ ವಿಚಾರ ಈ ವಾರ್ಡಿನ ಜನರಿಗೆ ಸಂದೇಶವನ್ನು ಕೊಟ್ಟಿರ್ತಾರೆ.
ಮುದ್ದೇಬಿಹಾಳ ಪಟ್ಟಣದ 18ನೇ ವಾರ್ಡ್ ಸೋಟೆಗಲ್ಲಿಯ ಪುರಸಭೆಯ ಸದಸ್ಯ ಅಲ್ಲಾಬಕ್ಷ ಡವಳಗಿ ಅವರ ಅಕಾಲಿಕ ನಿಧನದಿಂದ ತೆರವಾಗಿದ್ದ ಸ್ಥಾನಕ್ಕಾಗಿ ನಡೆದ ಉಪಚುನಾವಣೆಯಲ್ಲಿ ಅಲ್ಲಾಬಕ್ಷ ಅವರ ಧರ್ಮಪತ್ನಿ ಶಹಿರಾಬಾನು ಅಲ್ಲಾಬಕ್ಷ ಡವಳಗಿ ಅವರು 454 ಮತಗಳನ್ನು ಪಡೆಯುವ ಮೂಲಕ ವಿಜಯ ಮಾಲೆ ಧರಿಸಿದ್ದಾರೆ. ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಶಾಹಿರಾಬಾನು ಅವರ ಪುತ್ರ ಬಾಪ್ ಡವಳಗಿ ಮಾತನಾಡಿ, ನನ್ನ ತಂದೆ ಅಲ್ಲಾ ಬಕ್ಷರವರ ನಿಧನದ ನಂತರ ಶಾಸಕ ಸಿಎಸ್ ನಾಡಗೌಡರು, ಪಕ್ಷದ ಎಲ್ಲ ಮುಖಂಡರು ನನ್ನ ತಾಯಿಯವರಿಗೆ ಪಕ್ಷದ ಟಿಕೆಟ್ ಅನ್ನು ನೀಡಿ ನನ್ನ ತಂದೆಯ ಮೇಲಿನ ಗೌರವವನ್ನು ತೋರಿಸಿಕೊಟ್ಟಿದ್ದಾರೆ. ಸೋಟೆಗಲ್ಲಿಯ 18ನೇ ವಾರ್ಡ್ನ ಜನರೆಲ್ಲ ಸೇರಿ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ತಂದೆ ಇದ್ದಾಗ ಸಹ ನಮ್ಮ ಕೈ ಹಿಡಿದಿದ್ದರು, ಅವರು ಇಲ್ಲವಾದ ಮೇಲೂ ಸಹ ನಮ್ಮ ಕೈಯನ್ನ ಹಿಡಿದಿದ್ದಾರೆ. ಇವರೆಲ್ಲರ ಋಣವನ್ನ ನಾವು ನಮ್ಮ ಕುಟುಂಬ ಯಾವತ್ತೂ ಮರೆಯುವುದಿಲ್ಲ. ಬಡಾವಣೆಯ ಪ್ರತಿಯೊಬ್ಬರ ಮನೆ ಮನೆಗೆ ತೆರಳಿ ಸಮಸ್ಯೆಯನ್ನ ಆಲಿಸಿ ಅದನ್ನ ಪರಿಹರಿಸುವ ಕೆಲಸವನ್ನ ನಮ್ಮ ತಾಯಿ ಅವರಿಂದ ಆಗುತ್ತದೆ ಎಂದರು.
ನಮ್ಮ ತಂದೆಯವರು ಇದ್ದಾಗೂ ನಮ್ಮ ಈ ಸೋಟಗಲಿ ಜನ ಆಶೀರ್ವಾದ ಇತ್ತು, ಈಗನೂ ತೋರಿಸ್ಕೊಟ್ಟಿದ್ದಾರೆ. ನಿಮ್ಮ ಮ್ಯಾಗೆ ಸದಾಕಾಲ ನಮ್ಮ ಆಶೀರ್ವಾದ ಇದೆ ಅಂತ ಎಲ್ಲ ಸೋಟಗಲಿ ಜನಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ಅಭಿನಂದನೆ ಹೇಳ್ತೀನಿ ನಾನು. ಹಾಗೂ ನನ್ನ ಕಾಂಗ್ರೆಸ್ CS Nadagouda ಅಪ್ಪಾಜಿ ಸಾಹೇಬರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಅವರು ಹಾಗೂ ನಮ್ಮ ಕಾಕಾರಾದ ಶಿವಾನಂದ ಹಿರೇಮಠ ಅವರು ಹಾಗೂ ನಮ್ಮ ಕುತುಬುದ್ದೀನ್ ಸೋಟೆ ಕಾಕ ಅವರು, ಅವ್ರು ಎಲ್ಲರೂ, ಅವ್ರು ಇವರು ಅಲ್ಲದೆ ಮಹಬೂಬ್ ನಾಲ್ತಾವ್ರ ಕಾಕ ಅವರು ಎಲ್ಲರೂ ಕೂಡಿ, ಅಸ್ಲಂ ಗುಂಜಟ್ಟಿ ಅವರು ಎಲ್ಲರೂ ಕೂಡಿ ನನಗೆ ಸಾಥ್ ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತಂದಿದ್ದಾರೆ. ಇವರು ನಮ್ಮ ತಾಯಿಯವ್ರಿಗೆ, ಇವರು ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಅಭಿನಂದನೆ ಹೇಳ್ತೀನಿ. ಮುಂದಿನ ದಿನಮಾನಗಳಲ್ಲಿ 18 ತಿಂಗಳಲ್ಲಿ ನಾ ಕೆಲಸ ಏನು, ನನ್ನ ವಾರ್ಡಿನ ಕೆಲಸ ಏನಿದೆ ಅದು ನಾ ಮನೆ ಮನೆ ಅಡ್ಡಾಡಿ ಅವ್ರ ಸಮಸ್ಯೆ ಕೇಳಿ ಅದು ಬಗೆಹರಿಸ್ತೀನಿ ಅಂತ ನಾನು ಈ ಮಾತನ್ನು.
ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕಾಮರಾಜ್ ಬಿರಾದಾರ್, ಎಲ್ಎನ್ ನಾಯ್ಕೋಡಿ ಮಾತನಾಡಿ, ಹಿಂದೂ ಮುಸ್ಲಿಂ ಎಂಬ ಯಾವ ಭೇದ ಭಾವವಿಲ್ಲದೆ ಜನರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡವಳಗಿ ಅವರಿಗೆ ಮತವನ್ನ ನೀಡಿದ್ದಾರೆ. ನಾವು ಮತಯಾಚನೆ ಸಂದರ್ಭದಲ್ಲಿ ಅಲ್ಲಾಬಕ್ಷ ಡವಳಗಿ ಅವರು ಎಲೆಮರೆಯ ಕಾಯಂತೆ ಮಾಡಿದ ಸಹಾಯ ಕುರಿತು ಹೇಳಿ ಶ್ರೀಮತಿ ಡವಳಗಿ ಅವರಿಗೆ ಮತವನ್ನ ಹಾಕುವುದಾಗಿ ಹೇಳಿದ್ದರು. ಅದರಂತೆ ಬಡಾವಣೆಯ ಜನರು ಅವರನ್ನ ಆರಿಸಿ ತಂದಿದ್ದಾರೆ ಎಂದರು.
ಚುನಾವಣೆಯಲ್ಲಿ ನಮ್ಮ ಸಹೋದರರು ನಿಂತು ಅದರಲ್ಲಿ ಜಯಶಾಲಿ ಆಗಲು ಈ ವಾರ್ಡಿನ ಹಿಂದೂ ಮುಸ್ಲಿಂ ಯಾವುದೇ ಜಾತಿ ಭೇದ ಇಲ್ದೇ, ಇನ್ನು ಒಂದು ಮನೆಗೆ ವಾರ್ಡ್ನಲ್ಲಿ ಪ್ರಚಾರಕ್ಕೆ ಹೋದಾಗ ಒಂದು ಮನೆಗೆ ಹೋಗಿದ್ದೆ, ಇಲ್ರಿ ಅಲ್ಲಾ ಬಕ್ಷಿಯವರು ನಮಗೆ ಕೊರೋನಾ ಸಂದರ್ಭದಲ್ಲಿ ಭಾಳ ಸಹಾಯ ಮಾಡ್ರ, ಆ ಕಾರಣಾಂತರಗಳಿಂದ ಅವ್ರನ್ನ ಉಳಿಸ್ಕೊಳ್ಳುವಂಥದ್ದು ಮಾಡ್ತೀವಿ ಅಂತ ಹೇಳಿದರು. ಇನ್ನೊಂದು ಬೇರೆ ಕಡೆ ಹೋಗಿದ್ದೆ, ಇಲ್ರಿ ನಮ್ಮ ಕಾಕನ ಗತೆ ಇದ್ರು ಅಂತ ಹೇಳಿದರು. ಇನ್ನೊಂದು ಕಡೆ ನಮ್ಮ ಸಹೋದರ ಗತೆ ಇದ್ರು ಅಂತ ಹೇಳಿದರು. ಎಷ್ಟು ಜನ ನಾ ಹಿಂದೂ ಮನೆಗಳಿಗೆ ಸಂಪರ್ಕ ಮಾಡೀನಿ, ಎಲ್ಲರೂ ಒಂದಿಲ್ಲದ ಒಂದು ರೀತಿಯಲ್ಲಿ ನಮಗೆ ಸಹಾಯ ಮಾಡ್ರ, ಅವ್ರ ಜೊತೆಗೆ ನಾವು ಇರ್ತೀವಿ ಅನ್ನುವಂಥ ಭರವಸೆ ಕೊಟ್ಟಿದ್ರಿಂದ ನಮ್ಮ ಗೆಲುವು ಯಾವತ್ತ ನಾವು ಪ್ರಚಾರಕ್ಕೆ ಬಂದೀವಿ, ಆ ಚುನಾವಣೆಗಿಂತ ಮುಂಚೆನೇ ಗೆಲುವು ನಮಗೆ ನಿಶ್ಚಿತ ಆಗಿತ್ತು. ಇಲ್ಲೆಲ್ಲ ಸಹಕಾರ ಮಾಡಿರುವಂಥ ಹಿಂದೂ ಮುಸ್ಲಿಂ ಆಗಿರ್ಬೋದು, ಎಲ್ಲ ಜನಾಂಗದವರು, ಈ ವಾರ್ಡ್ನಲ್ಲಿರುವಂಥ ಎಲ್ಲ ಜನರು ಅದಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಅಲ್ಲಾಬಕ್ಷ ಅವರಿಗೆ ಬೆಂಬಲಿಸಿರುವಂಥ ಎಲ್ಲರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅಭಿನಂದನೆ ಸಲ್ಲಿಸುತ್ತಾ ನಾನು ಹೇಳೋ ಮಾತು.
ಬಂಧುಗಳೇ, ಈ ಗೆಲುವು ನಮ್ಮ ಗೆಲುವಲ್ಲ, ಈ ಓಣಿಯ ಗೆಲುವು, ಈ ಸಮಾಜದ ಗೆಲುವು. ಇಲ್ಲಿ ಹಿಂದೂ ಮುಸ್ಲಿಮಾನರು ಕೂಡಿ ನನ್ನ ಗೆಳೆಯನ ಆತ್ಮಕ್ಕೆ ಶಾಂತಿ ತಂದಂಥ ಕೆಲಸ ಇವತ್ತು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ ಅಂತ ನಾನು ಭಾವಿಸಿ ನನ್ನ ಎರಡು ಮಾತುಗಳು.
ಪುರಸಭೆಯ ಸದಸ್ಯರಾದ ಮೆಹಬೂಬ್ ಗುಳಸಂಗಿ, ರಿಯಾಜ್ ಅಹಮದ್ ಡವಳಗಿ, ಎಂಎಂ ಲಿಂಗಸೂರ್ ವಕೀಲರು, ಸೋಟೆ ಸಹೋದರರು ಹುಸೇನ್ ಮುಲ್ಲಾ, ಶಿವಾನಂದ್ ಹಿರೇಮಠ್, ಬಬ್ಲು ಹುಣಚಗಿ, ಮೊಹಮ್ಮದ್ ರಫೀಕ್ ಶಿರೋಳ್, ಮುನ್ನಾ ಮಕಾಂದಾರ್, ನೀಲಮ್ಮ ಚಲ್ವದಿ, ಮಾಬೂಬಿ ಬಾಗ್ವಾನ್, ಪಕ್ಷದ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಪುರಸಭೆಯ 18ನೇ ವಾರ್ಡ್ನ ಉಪ ಚುನಾವಣೆಯಲ್ಲಿ ಹಿಂದಿನ ಸದಸ್ಯ ಅಲ್ಲಾಬಕ್ಷ ಡೋಂಗ್ರಿ ಸಾಬ್ ಡವಳಗಿ ಅವರ ಧರ್ಮಪತ್ನಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶಹರಾಬಾನು ಅವರು 454 ಮತಗಳನ್ನು ಪಡೆದು ಸಮೀಪದ ಪ್ರತಿಸ್ಪರ್ಧಿ ತಮ್ಮ ಪತಿಯ ಕಿರಿಯ ಸಹೋದರ ಅಬ್ದುಲ್ ಅಜೀಜ್ ಡವಳಗಿ ಅವರನ್ನ 237 ಮತಗಳ ಅಂತರದಿಂದ ಸೋಲಿಸಿದರು. ಬಿಜೆಪಿ ಪಕ್ಷದ ಅಭ್ಯರ್ಥಿ ಉದಯ್ ಸಿಂಗ್ ರಾಯಚೂರ್ 61 ಮತ ಪಡೆದಿದ್ದರೆ, ಆಮ್ ಆದ್ಮಿ ಪಕ್ಷದ ನೂರ್ ಅಹಮದ್ ಶಿವನಿಗಿ ವಕೀಲರು 23, ಜೆಡಿಎಸ್ನ ಲಾಳೆ ಮಶಾಕ್ ನಾಯ್ಕೋಡಿ 48 ಮತ, ಎಸ್ಡಿಪಿಐನ ಮೊಹಮ್ಮದ್ ಸಮೀಮುಲ್ಲಾ ಹುಣಸಗಿ 18 ಮತ ಮತ್ತು ಪಕ್ಷೇತರ ಅಭ್ಯರ್ಥಿ ಅಬ್ದುಲ್ ಅಜೀಜ್ ಡವಳಗಿ 217 ಮತಗಳನ್ನು ಪಡೆದರು. ನೋಟಾಕ್ಕೆ 5 ಮತಗಳು ಬಿದ್ದಿದ್ದವು. ಆರು ಅಭ್ಯರ್ಥಿಗಳು ಕಣದಲ್ಲಿದ್ದು, 1112 ಮತಗಳ ಪೈಕಿ 826 ಮತಗಳು ಚಲಾವಣೆಯಾಗಿದ್ದವು. ತಹಶೀಲ್ದಾರ್ ಕಚೇರಿಯಲ್ಲಿ ಮತ ಎಣಿಕೆ ನಡೆಯಿತು. ಪೊಲೀಸರು ಬಿಗಿ ಬಂದೋಬಸ್ತನ್ನು ಏರ್ಪಡಿಸಿದ್ದರು.